ಏ ಬಾರಮ್ಮಿ, ಬಿರ್ಬಿರ್ನೆ ಹೋಗ್ಬಿಟ್ಟು ಮಗಿನ ನೋಡ್ಕೊಂಡ್ ಬರುಮ.
ಉಂಕಣಿ ನೋಡ್ರಿ, ಬತ್ತಿಲ್ವೇ ಇಲ್ಲಿ? ನಡೀರಿ ನೀವು ಒಳ್ಳೆ. ಬತ್ತಿಲ್ವೇ ಇಲ್ಲಿ? ನೀವ್ ಯಾಕೆ ಇಷ್ಟು ತಡ ಮಾಡಿರಿ? ಅಲ್ಲ, ನಾನು ಆ ಥರನೇ ಎತ್ ಕಾಯ್ಕೊಂಡ್ ಕೂತೀವ್ನಿ, ನೀವೇ ಯಾ ತಡ ಮಾಡಿ ಈಗ ನೋಡಿದ್ ನನ್ಗೆ ರೆಕ್ತಾಡ್ತಿರಲ್ಲ. ಬತ್ತೀನಿ ಕಣ್ ನೋಡಿರಿ, ಎತ್ರಿ.
ಏ ಬಿರ್ಬಿರ್ನೇನೆ ಬಂದಿಲ್ವೇ ನಮ್ಮಿ? ನಾನು ಹಂಗೆ ಬಂದ್ಬಿಟ್ರೆ ಪಾಪ ಕೂಲಿಯವ್ರಿಗೆಲ್ಲ ಕೂಲಿ ಕೊಡಬಾರ್ದು, ಕೆಲ್ಸಗಾರರಿಗೆ ಎಲ್ಲ ಕೊಟ್ಟು ಬರೋದಕ್ಕೆ ಲೇಟ್ ಆಯಿತು ಕಣ. ನಡಿ ನಡಿ, ಪಾಪ ಮಗ ಕಾಯ್ತಾ ಇರ್ತದೆ ಸುಷ್ಮಾ, ನಡಿ.
ಹ್ಞೂ ಹ್ಞೂ ಕಣ್ ನೋಡ್ರಿ, ಮಗಳ ಮನೆಗೆ ಹೋಗ್ಬೇಕು ಅಂದ್ರೆ ಏನ್ ಖುಷಿನೋ ನಿಂಗೆ ಮಗಳನ್ನ ನೋಡಕ್ಕೆ. ಸರ್ ನೋಡಿರಿ, ಹ್ಞೂ ಹೋಗುಮ, ಬಿರ್ಬಿರ್ನೆ ಹೋಗ್ಬಿಟ್ಟು ನೋಡ್ಕೊಂಡ್ ಬರುಮ. ನಾವ್ ಯಾವಾಗ ಬೀಗ್ರೂಟಕ್ಕೆ ಹೋಗಿದ್ದಿದ್ದು, ಮತ್ತೆ ಹೋಗ್ಲೇ ಇಲ್ಲ ತಿರ್ಗಾ. ಪಾಪ ಬೀಗ್ರಂತೂ ಫೋನ್ ಮಾಡಿ ಫೋನ್ ಮಾಡಿ ಮಡಗಿದ್ರು, ಬರ್ರಿ ಬರ್ರಿ ಅಂತ. ಪಾಪ ಮಗಿನೂ ಕರ್ಕೊ ಬಂದಿಲ್ಲ ಅವಾಗಿಂದ. ಈ ಸಲಿಗೆ ಹೇಳ್ರಿ, ಹೇಳ್ಬಿಟ್ಟು ಒಂದು ವಾರ ಕರ್ಕೊಬರುಮ ಮಗಿನ ಸುಷ್ಮನ್ನ. ಇನ್ನೇನು ಎಕ್ಸಾಮ್ ಎಲ್ಲ ಆಯ್ತಲ್ಲ, ಎಕ್ಸಾಮ್ ಎಲ್ಲ ಆಗದೆ ಇವಾಗ ಕರ್ಕೊಬರುಮ. ಒಂದು ವಾರ ಅಂತ 15 ದಿವಸ ಮಾಡ್ಕೊಂಡು ಆಮೇಲೆ ಕಳಿಸು ಮಕ್ಕಣ. ನೀವು ಮಾತಾಡ್ರಿ ಬೀಗ್ರ ಹತ್ರ ಏನು.
ಹ್ಞೂ ಆಯ್ತು ಕಣ್ ಹೇಳಮ್ಮಿ, ಹ್ಞೂ ಕೇಳುಮ. ಹ್ಞೂ ನೋಡಿ ನೋಡಿ, ಹ್ಞೂ ಅದಕ್ಕೆ ಅವನು ಕೇಳ್ಕೊಂಡು ಕರ್ಕೊಬರುಮ. ಅವರೇನು ಕಳ್ಸಲ್ಲ ಅನ್ನಕ್ಕಿಲ್ಲ ಪಾಪ ಗೌಡ್ರು, ಹ್ಞೂ ಕಳ್ಸಲ್ಲ ಅನ್ನಕ್ಕಿಲ್ಲ, ಕರ್ಕೊಂಡು ಹೋಗ್ರಿ ಅಂತಲೇ ಅಂತಾರೆ. ಹ್ಞೂ ನೋಡಿ ಹೋಗುಮ. ಹ್ಞೂ ಬೀಗ್ರೆ ಚೆನ್ನಾಗಿದ್ದೀರಾ?
ಓ ಬೀಗರು ಬರಬೇಕು ಬರಬೇಕು ಬರಬೇಕು. ಓ ನೋಡ್ರಿ, ಯಾವಕ್ಕಿತ ಹೇಳಿದ್ರು ಬರಲಿಲ್ಲ, ಈಗ ಮಗಳು ನೋಡೋಕ್ಕೆ ನೆನಪೈತೆ. ಬರ್ರಿ ಬರ್ರಿ ಬರ್ರಿ. ಸಣ್ಣಾಕಿದ್ದೀನಿ ಬೀಗ್ರೆ, ನೀವೆಲ್ಲ ಸಣ್ಣಾಕಿದ್ದೀರಾ? ಬರ್ರವ, ಕುತ್ಕೊ ಬರ್ರಿ. ಬರ್ರಿ ಬೀಗ್ರೆ, ಕುತ್ಕೊಳ್ರಿ.
ಹ್ಞೂ ಬೀಗ್ರೆ, ನಾವು ಚೆನ್ನಾಗಿದ್ದೀವಿ. ನೀವೆಲ್ಲ ಹೆಂಗಿದ್ದೀರಿ? ಎಲ್ಲಿ ಅಳಿಯಂದ್ರು ಮಗಳು ಎಲ್ಲ?
ಅಪ್ಪಾಜಿ, ಅವ್ವ ಹೆಂಗಿದ್ದೀರವ್ವ? ಅಪ್ಪಾಜಿ ಚೆನ್ನಾಗಿದ್ದೇನಪ್ಪಾಜಿ? ಯಾವಾಗ ಬಂದ್ರಿ?
ನಾನು ಚೆನ್ನಾಗಿದ್ದೀನಿ ಕಣವ್ವ. ಮಗ ಸುಷ್ಮಾ, ನೀನು ಹೆಂಗಿದ್ಯವ್ವ? ಚೆನ್ನಾಗಿದ್ಯೇನವ್ವ?
ನಾನು ಚೆನ್ನಾಗಿದ್ದೀನಿ ಕಣಪ್ಪಾಜಿ.
ಅತ್ತೆ ಮಾವ ನಿಂತೇ ಇದ್ದೀರಲ್ಲ, ಕುತ್ಕೊಳ್ಳಿ.
ಹ್ಞೂ ಕಣೆ ಒಳಳಿ ಅಂದ್ರೆ ಕುತ್ಕೋತೀವಿ. ಚೆನ್ನಾಗಿದ್ದೀರೇನಪ್ಪ? ಯಾಕಪ್ಪ ಮಗಿನ್ ಕರ್ಕೊಂಡು ಮನೆ ಕಡೆ ಬರ್ಲೇ ಇಲ್ಲ, ಬರೋದಲ್ವೇ?
ಹಾಂ, ಬರಬೇಕು ಅಂತಲೇ ಇದ್ವಿ ಅತ್ತೆ. ಎಲ್ಲಿ ಸುಷ್ಮಂಗೆ ಎಕ್ಸಾಮ್ ನಡೀತಿತ್ತಲ್ವಾ, ಅದಕ್ಕೆ ಅವಳನ್ನ ಪಿಕಪ್ಪು ಡ್ರಾಪು ಮಾಡೋದೇ ಆಗ್ತಿತ್ತು, ಟೈಮ್ ಇರಲಿಲ್ಲ. ಈಗ ಎಕ್ಸಾಮ್ ಎಲ್ಲ ಆಯ್ತಲ್ವಾ, ಬರಬೇಕು ಅಂತಲೇ ಇದ್ವಿ. ಅಷ್ಟರಲ್ಲಿ ನೀವೇ ಬಂದಿದ್ದೀರಾ, ಒಳ್ಳೇದೇ ಆಯಿತು. ಹೇಗೂ ಬಂದಿದ್ದೀರಾ, ಯಾಕೆ ಇಬ್ಬರೇ ಬಂದಿದ್ದೀರಾ? ಕುಸ್ಮನ್ನು ಕರ್ಕೊಂಡು ಬರೋದಲ್ವಾ?
ಅಯ್ಯೋ, ಅವಳಿಗೆ ಇನ್ನೊಂದು ಕಡೆದು ಎಕ್ಸಾಮು ನಡೀತಾ ಇತ್ತು ಕಣಪ್ಪ. ಅದಕ್ಕೆ ಅಲ್ಲೇ ಬಿಟ್ಟು ಬಂದೆ. ಗುಂಡ ಉಂತವ ಬಿಟ್ಟು ಬಂದಿದ್ದೀನಿ. ಗುಂಡ ಜೊತೆ ಇರ್ತೀನಿ, ನೀವು ಹೋಗಿ ಬರ್ರಿ ಅಂದ್ಲ, ಅದಕ್ಕೆ ಬಿಟ್ಟು ಬಂದೆ ಕಣಪ್ಪ.
ಅಯ್ಯೋ, ಇದ್ಯೋನ್ ಬಿಕ್ತೇಮ್ಮ, ಪಾಪ ಎಕ್ಸಾಮ್ ಆದ್ಮೇಲೆ ನೀವು ಬಂದಿದ್ರೆ ಮಗಿನೂ ಕರ್ಕೊಂಡು ಒಂದ್ ವಾರ ಇದ್ದೋಗ್ಬೋದಿತ್ತಲ್ಲ ನಮ್ಮ ಮನೆಯಾಗೆ. ನೀವು ಕರ್ಕೊಂಡ್ ಬರ್ಬೇಕಿತ್ತು ಪಾಪ, ಚಿಕ್ಕ ಮಗಿನ್ ಬಿಟ್ಟು ಬಂದಿದ್ದೀರಲ್ಲ. ಅಯ್ಯೋ, ಹಂಗೆಲ್ಲ ಕಣ್ಬಿಕ್ತೇಮ್ಮ, ಪಾಪ ಅವಳಿಗೆ ಎಕ್ಸಾಮ್ ಅಲ್ವೇ. ಇವ್ರುವೆ ಇವತ್ತು ಸಸಿ ಬಿಡುವಾಗಿದ್ರು. ಪಾಪ ಸುಸ್ಮನ್ ನೋಡಿ ಸಾನೆ ದಿವಸ ಆಯ್ತಲ್ಲ, ಎಲ್ಲಿ ನೀವು ಬೀಗ್ರೂಟ ಮಾಡಿದಾಗ ಎಲ್ಲ ಬಂದಿದ್ದು, ಆಗಿಂದ ಮಗಿನ್ ನೋಡಿರ್ಲಿಲ್ವಲ್ಲ. ಅದಕ್ಕೆಯ ಅವರಪ್ಪ ತಡಿಲಿಲ್ಲ ಮನ್ಸು, ಯಾವಾಗ ಹೋಗೋದು ಹೋಗೋದಂತ ಹೇಳ್ತಾನೆ ಇತ್ತು. ಅದಕ್ಕೆ ಬಂದು ಇವತ್ತು ಬಿಡುವಾಗಿದ್ರಲ್ಲ, ಅದೇ ನಿಮ್ನೆಲ್ಲ ಕೇಳ್ಕೊಂಡು ಸುಸ್ಮನ ಇನ್ನೇನು ಎಕ್ಸಾಮ್ ಎಲ್ಲ ಆಗೈತೆ ಅಂತ ಫೋನ್ ಮಾಡಿತ್ತಲ್ಲ, ಅದಕ್ಕೆ ಒಂದೊಂದು ವಾರ 15 ದಿವಸದ ಮಟ್ಟಿಗೆ ಕರ್ಕೊಂಡು ಹೋಗುಮ ನಮ್ಮ ಮನೆಗೆ ಅಂತ ಬಂದು, ಇನ್ನೇನು ಸುಸ್ಮನೆ ಕರ್ಕೊಂಡು ಹೋಯ್ತೀವಲ್ಲ ಅಂತ ಅದಕ್ಕೆ ಕುಸ್ಮನ್ ಕರ್ಕೊ ಬರ್ಲಿಲ್ಲ.
ಏನು, ಸುಷ್ಮನ್ ಕರ್ಕೊಂಡು ಹೋಗ್ತೀರಾ ನಿಮ್ಮ ಮನೆಗೆ? ಅದನ್ನು ಒಂದು ವಾರ 15 ದಿವಸದವರೆಗೂನಾ? ಅಯ್ಯೋ ಅತ್ತೆ ಮಾವ, ನೀವು ಸುಷ್ಮನ್ ಕರ್ಕೊಂಡು ಹೋಗ್ಬಿಟ್ರೆ ನಾನಿಲ್ಲಿ ಹೇಗಿರಲಿ ಒಬ್ಬನೇ? <laughs> ನೋಡ್ದೆ ನಮ್ಮಿ ನಿನ್ನ ಮಗನ್ನ? ಹಾಂ, ಇನ್ನು ಎಂಡ್ರು ಬಂದು 3 ತಿಂಗಳಾಗಿಲ್ಲ, ಆಗ್ಲೇ ಅವಳು ಇಲ್ಲದೆ ಹೆಂಗಿರ್ಲಿ ಅಂತಿದ್ದಾನೆ. ಇವ್ರ ದಿನ ಹೆಂಗಿದ್ದು ಹಂಗಿರ್ಲ. ಓ ನೋಡ್ದೆ ನಿನ್ನ.
<laughs> ಅಳಿಯಂದ್ರೆ ನಾವು ಕರ್ಕೊಂಡೋಯ್ತೀವಿ ಅಂದ್ರೆ ನನ್ನ ಮಗಳನ್ನ ಮಾತ್ರ ಅಲ್ಲ, ಜೊತೆಯಾಗೆ ನಿಮ್ಮನ್ನ ಸೇರ್ಸಿ ಕರ್ಕೊಂಡೋಗೋದು, ಇಬ್ರು ಕೂಡ್ಕೊಂಡೆ ಕರ್ಕೊಂಡು ಹೋಗೋದು. ನನ್ನ ಮಗಳನ್ನ ಮಾತ್ರ ಕರ್ಕೊಂಡು ಹೋಗ್ತೀವಿ ಅಂತ ಅನ್ಕೊಬಿಟ್ರೆ ನೀವು ಬರ್ರಿ. ಇಬ್ರು ಬಂದು ಒಂದು ವಾರ 15 ದಿವಸಕ್ಕೆ ಇವರೆಗೂ ಇದ್ಬಿಟ್ಟು ಬರೀವ್ರಂತೆ. ಬರ್ರಿ ಅಳಿಯಂದ್ರೆ ಬರ್ರಿ, ಬಿಗ್ರೆ ಕಳ್ಸ್ಕೊಡ್ರಿ ನಮ್ಮ ಮಗಳು ಅಳಿಯನ್ನ.
ಓ ಹೌದಾ ಮಾವ, ಹಾಗಾದರೆ ನಾನು ನಿಮ್ಮ ಜೊತೆ ಬರ್ತಿದ್ದೀನಾ? ಹಾಗಾದರೆ ಸರಿ.
ಹ್ಞೂ ಕಣಂದ್ರೆ ನೀವು ಬರ್ರಿ, ನಮ್ಮ ಮಗಳು ಒಬ್ರನ್ನೇ ಕರ್ಕೊಂಡು ಹೋಗ್ತೀವಾ, ನಿಮ್ಮನ್ನು ಸೇರ್ಸಿನೇ ನಾವು ಕರ್ಕೊಂಡು ಹೋಗೋದು. ನಮಗೂ ಗಂಡ ಹೆಂಡ್ರನ್ನ ದೂರ ಮಾಡಕ್ಕೆ ಇಷ್ಟ ಇಲ್ಲ.
ಬೀಗ್ರೆ ನಿಂತೇ ಇದ್ದೀರಲ್ಲ, ಬನ್ನಿ ಕೂತ್ಕೊಳ್ಳಿ. ಮಗ ಸುಷ್ಮಾ ಹೋಗವ ಅಪ್ಪಾಜಿ ಅವ್ವ ಹಿಂಗೆ ಏನಾದರೂ ಕುಡಿಯೋಕ್ಕೆ ತಿನ್ನೋಕ್ಕೆ ಎಲ್ಲ ತರೋಗು.
ಹ್ಞೂ ಆಯ್ತು ಮಾವಯ್ಯ. ಅಪ್ಪಯ್ಯ ಅವಯ್ಯ ಕೂತ್ಕೊಳ್ಳಿ, ಕುಡಿಯಕ್ಕೆ ಏನಾದ್ರು ತಗೊಬಂದೆ.
ಮತ್ತೆ ಇನ್ನೇನು ಬಿಗ್ರೆ ಸಮಾಚಾರ?
ಎಲ್ಲ ಹೇಳ್ಬೇಕಣ್ ಬಿಗ್ರೆ.
ಏನು ಹೇಳೋದು ಈ ಪಾಟಿ ದೆಗೆ, ಸೂರ್ಯ ರಣ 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 ಅಂತ ಸುಡ್ತಾನೆ. ಮಳೆ ಇಲ್ಲ ಬೆಳೆ ಇಲ್ಲ, ಏನು ಹೇಳೋದು ಬೀಗ್ರೆ? ವಸಿನೂ ಒಂದಪ್ಪನೂ ಮಳೆ ಬರಲಿಲ್ವಲ್ಲ, ಹಿಂಗೆ ಆದರೆ ಹೆಂಗೆ ಅಂತ.
ಹ್ಞೂ ಕಣಿ ಹೋಳಿ ಬೀಗ್ರೆ, ಮಳೆ ಅಂತೂ ಇಲ್ವೇ ಇಲ್ಲ. ಮಳೆ ರಾಯಿನ್ ನೋಡಿ 7 ದಿನ ಆಗೋಯ್ತೋ ಏನ್ ಕತೆನೋ. ಹಿಂಗೆ ಆದರೆ ನಮ್ಮ ರೈತರ ಕತೆ ಹೆಂಗೆ ಅಂತೀನಿ. ಹಾಂ, ನಾವು ಯೋಟು ಅಂತ ನೀರಾಯಿಸೋದು ಹೇಳಿ. ಬೋರ್ಗಳಲ್ಲೂ ನೀರೇ ಬತ್ತಿಲ್ಲ, ಬತ್ತೋಗದೆ. ಒಂದಪ್ಪನು ಮಳೆನೇ ಉಯ್ದಿದ್ರೆ ಹೆಂಗೆ ಬೆಳೆ ಬೆಳೆಯೋದು ಅಂತೀನಿ. ಅದು ಯಾವ್ರಿಗೆ ಯಾವಾಗ ಕರುಣೆ ಬರ್ತದೋ, ಮಳೆ ಯಾವಾಗ ಬರ್ಸ್ತಾನೋ ಗೊತ್ತಿಲ್ಲ.
ಅಪ್ಪಾಜಿ, ಅವಯ್ಯ, ತಗೊಳ್ರಿ. ತಣ್ಣಗೆ ಪಾನಕ ಮಾಡ್ಕೊ ಬಂದೀವ್ನಿ. ಕುಡೀರಿ, ತಗೊಳ್ಳಿ. ಮಗ, ಮೊದಲು ನಿಮ್ಮ ಅತ್ತೆ ಮಾವ ಹಿಂಗ ಕೊಡವ. ತಗತೀವಿ. ಕೊಡು. ನಿಮ್ಮ ಅತ್ತೆಗೆ ಮಾವ ಹಿಂಗೆ ಕೊಡು ಮೊದಲು. ಅಯ್ಯೋ ಅಯ್ಯೋ, ಪರವಾಗಿಲ್ಲ ಬಿಡ್ರೆ. ನಾವೇನು ಮನೆಯವರು, ನೀವು ಕುಡೀರಿ. ನಾವೇನ್ ನೆಂಟ್ರೆ? ನಾವು ತತ್ತಳೆ ಕುಡಿತೀವಿ ಕಣ್, ತಗೊಳ್ಳಿ. ನೀವು ಕುಡೀರಿ ಮೊದಲು. ಪಾಪ ಬಿಸಿಲ್ನಾಗೆ ಬಂದೀರಿ ಅಲ್ಲಿಂದ. ಕುಡೀರಿ, ತಣ್ಣಗೆ ಮಾಡ್ಕೊ ಬಂದವಳೆ ಪಾನಕ ನಿಮ್ಮ ಮಗಳು. ಕುಡೀರಿ ಕುಡೀರಿ. ಉಕ್ಕಣವಯ್ಯ, ಅತ್ತೆಗೂ ಮಾವಂಗುವೆ, ಅವ್ರಿಗೂ ತತ್ತೀನಿ. ನೀವು ತಗೊಳ್ರಿ. ಅವ್ರಿಗೂ ಕೊಟ್ಟೇನು. ತಗೊಳ್ರಿ. ಸರ್ಕೊಂಡು ಕೊಡವ. ಮಾವಯ್ಯ, ತಕೊಳ್ಳಿ ನೀವು. ಅತ್ತೆವ, ತಕೊಳ್ಳಿ ರೀ, ತಗೊಳ್ರಿ.
ಹ್ಞೂ, ಕೊಡವ, ಕೊಡು. ಸುಷ್ಮಾ, ನೀನು ಕುಡಿ.
ಹ್ಞೂ ಕಣ್ರಿ, ನಾನು ಕುಡಿತೀನಿ, ನೀವು ಕುಡೀರಿ.
ಏ ನೋಡಮ್ಮಿ, ನಮ್ಮ ಅಳಿಯಂದ್ರನ ನನ್ನ ಮಗಳ ಮೇಲೆ ಬೋ ಪಿರಿತಿ ಇಕ್ಕಂಡವ್ರಿ. ನೀನು ಕುಡಿ ಅಂತ ಹೇಳ್ತಾವ್ರಿ, ನೋಡ್ದ?
ಹ್ಞೂ ಕಣಿ ಹೇಳ್ರಿ, ನಾನು ಅದನ್ನೇ ನೋಡ್ತಾವ್ನಿ. ನನ್ನ ಮಗಳು ಅಳಿಯ 100 ವರ್ಷ ಹಿಂಗೆ ಸುಖವಾಗಿ ಸಂತೋಷವಾಗಿ ಬಾಳಿದ್ರೆ ಸಾಕು. ನಮ್ಮ ಅಳಿಯಂದ್ರೆ ಮುಂದಕ್ಕೂ ನನ್ನ ಮಗಳನ್ನ ಇಷ್ಟೇ ಪಿರುತಿಯಿಂದ ನೋಡ್ಕೊಂಡ್ರೆ ಸಾಕಣ್ರಿ. ನಾನು ಅದ್ಯಾವ್ರನ್ನ ಅದನ್ನೇ ಬೇಡ್ಕೋತೀನಿ.
ನೋಡ್ಕೊ ತರ್ಕಂಡು ತಗೊಳಮ್ಮಿ, ಅದ್ಯಾಕೆ ಮುಂದಕ್ಕೂ ನೋಡ್ಕೊ ತರ್ಕಂಡು ತಕೋ. ನೀನು ಯಾಕೆ ಹಂಗೆ ಅನ್ಕೊಂಡು? ಅವರು ನಮ್ಮ ಸುಷ್ಮಾ ಅಂದರೆ ಬೋ ಪಿರಿತಿ ಮಾಡ್ಕೊಂಡವ್ರಿ. ಅವಳ ಮ್ಯಾಕೆ ಪಿರಾಣನೇ ಮಾಡ್ಕೊಂಡವ್ರಿ ಕಣಮ್ಮಿ. ಅವರು 106 ವರ್ಷ ಹಿಂಗೆಯಾ ಇರ್ತಾರೆ.
ಸುಷ್ಮಾ, ಯಾಕೆ ಹೀಗೆ ನಿಂತಿದ್ಯಾ? ಹೋಗು, ನೀನು ಪಾನಕ ತೊಗೊಂಡು ಬಂದು ಕುಡಿಯೋಗು. ಎಲ್ರಿಗೂ ಕೊಟ್ಟು ನೀನು ಸುಮ್ಮನೆ ಇದೆಯಲ್ಲ.
ಅಯ್ಯೋ, ಅದು ರೀ, ಏನಂದ್ರೆ ನಾನು ಸ್ವಲ್ಪ ಹೊಸೆ ಹೊಸೆ ಮಾಡಿಬಿಟ್ಟಿದ್ದೆ. ಈಟಿಯ ಇದ್ದಿದ್ದು, ಅದಕ್ಕೆ ಖಾಲಿ ಆಗ್ಬಿಟ್ಟಿತ್ತು, ಹಂಗೆ ನಿಂತೀನಿ. ಪರವಾಗಿಲ್ಲ ಬಿಡ್ರಿ, ನಾನೇನು ನಿಮ್ಮ ಮಾರ್ಕೆಟಕ್ಕೆಲ್ಲ ಕುಡಿಯೋಕಿಲ್ವೇ? ಇವಾಗ ಅಪ್ಪಾಜಿ ಅವಯ್ಯ ನೀವೆಲ್ಲ ಕುಡೀರಿ. ನಾನು ನಾಳೆ ನಾಡಿದ್ದು ಮಾಡ್ಕೊಂಡು ಕುಡಿತೀನಿ. ನೀವು ಕುಡೀರಿ, ಸುಮ್ಕಿರಿ ಈಗ.
ಏನು, ಖಾಲಿ ಆಗಿಬಿಟ್ಟಿದ್ಯಾ? ಮೊದಲೇ ಹೇಳೋದಲ್ವಾ ಸುಷ್ಮಾ? ತಗೋ, ಸರಿ, ನನಗೆ ಸಾಕು, ನೀನು ಕುಡಿ, ತಗೋ.
ಅಯ್ಯೋ ಅಯ್ಯೋ, ಬೇಡ ಕಣ್ರಿ, ನೀವು ಕುಡೀರಿ. ಬಿಸಿಲು ತಂಪಾಗಿರ್ತದೆ, ನೀವು ಕುಡೀರಿ. ನಾನೇನು ಕುಡಿತಾನೆ ಇರ್ತೀನಪ್ಪ. ದಿನ ಕುಡಿಯೋಕ್ಕಿಲ್ವೇ ಅದೇ ಅಂತದು. ನೀವು ಕುಡೀರಿ, ಈಗ ತಾನೇ ತಿಂದಿಲ್ವೇ? ಬೇಡ, ನೀವು ಕುಡೀರಿ.
ಇಲ್ಲ ಸುಷ್ಮಾ, ನನಗೆ ಬೇಡ. ನೀನು ಕುಡಿದೇ ಇದ್ಮೇಲೆ ನನಗೆ ಯಾಕೆ? ಸುಮ್ಮನೆ ಜ್ಯೂಸ್ ಕುಡಿ ಅಷ್ಟೇ. ಹೇಳೋ ಮಾತು ಕೇಳಬೇಕು.
ನೋಡ್ರಿ, ಸುಮ್ಮನೆ ಕುಡೀರಿ. ಇಲ್ಲೆಲ್ಲರ ಮುಂದೆಯ ನೀವು ಎಂಥದ್ದು ಮಾಡೋದು ಹಿಂಗೆ? ಸುಮ್ಮ ಕುಡೀರಿ. ಏನಂತವ ನಿನ್ ಗಂಡಂದು?
ಹ್ಞೂ, ನಾನು ಆಗ್ಲಿಂದನೂ ನೋಡ್ತಾ ಇವ್ನಿ. ಯೋನ್ ನಿಮ್ಮದು ಪಿಸು ಪಿಸು ಅಂತ ಇದ್ದೀರಲ್ಲ, ಯೋನ್ಲಾ? ಯಾಕ್ಲಾ? ಅಯ್ಯೋ, ಅದು ಏನಿಲ್ಲ ಕಣಪ್ಪಾಜಿ. ಅದು ನನಗೆ ಜ್ಯೂಸ್ ಸಾಕಾಯಿತು, ನನಗೆ ಬೇಡ, ನೀನು ತಗೋ ಅಂತ ಹೇಳಿದ್ರು ಈ ಸುಷ್ಮಾ ತಗೊತಾ ಇಲ್ಲ. ನೀನು ಕುಡಿ ಕುಡಿ ಅಂತ ಹೇಳ್ತಾ ಇದ್ದಾಳೆ. ನಾನು ಈಗಷ್ಟೇ ನಾಷ್ಟ ಮಾಡಿದ್ನಲ್ವಾ, ಹೊಟ್ಟೆ ತುಂಬ್ದಂಗಾಗಿದೆ, ನನಗೆ ಸಾಕು ಸಾಕು ಅಂತ ಹೇಳಿದ್ರು ಇವಳು ಕುಡಿ ಕುಡಿ ಅಂತ ಬಲವಂತ ಮಾಡ್ತಾ ಇದ್ದಾಳೆ ಅಷ್ಟೇ ಕಣಪ್ಪಾಜಿ, ಇನ್ನೇನಿಲ್ಲ.
ಓ, ಆಟೆಯಾ?
ಮಗ ಅವನು ಇವಾಗಷ್ಟೇ ನಾಷ್ಟ ಮಾಡಿವ್ನಲ್ಲ, ಸಾಕೇನೋ ತಗೊಳವ, ಈಸ್ಕೋ. ಸಾಕಾದ್ರೆ ಯಾಕೆ ಬಲವಂತ ಮಾಡಿ ಕುಡಿದೇ ಇದ್ರೆ ಬೇಡ ಕಣ್ತಕ. ಸಾಕು, ಅರ್ಧ ಕುಡ್ದವನಲ್ಲ, ತಕೊಳವ.
ಹ್ಞೂ ಹ್ಞೂ ಅಮ್ಮ, ನೀನಾದರೂ ಹೇಳು ಇವಳಿಗೆ. ನಾನು ಅದೇ ಹೇಳ್ತಾ ಇರೋದು. ತಗೋ ತಗೋ ಸುಷ್ಮಾ, ನೀನು ಕುಡಿ ತಗೋ.
ಆಯ್ತು, ಸರಿ ಕೊಡಿ.
ಹ್ಞೂ, ಕುಡಿ ಸುಷ್ಮಾ, ಕುಡಿ.
ಹೂಕಣಿ ನೋಡ್ರಿ. ಅಯ್ಯೋ, ನೀವಂತೂ ಏನಂತ ಆಡ್ತೀರಪ್ಪ. ರೀ, ನೋಡಿದ್ರ ನಮ್ಮ ಒಳಿಯಂದ್ರನ ಕೊನೆಗೂ ಏನ್ರು ಕುಡಿಯೋಂಗ್ ಮಾಡ್ಬಿಟ್ರಲ್ಲ.
ಹ್ಞೂ ಕಣಮ್ಮಿ, ನಾನು ಅದನ್ನೇ ನೋಡ್ತಾ ಇದ್ದೆ, ಗಮನಿಸ್ತಾ ಇದ್ದೆ. ಇವರಿಬ್ಬರು ಈಟು ಬೇಗ ಎಷ್ಟು ಅನ್ಯೋನ್ಯವಾಗಿ ಇದ್ದಾರೆ ಅಂತ. ನನಗಂತೂ ಹೊಸಿ ಭಯನೇ ಆಗಿತ್ತು ಅನ್ನು, ಅಳಿಯಂದ್ರ ಮೇಲಲ್ಲ, ನಮ್ಮ ಮಗಳ ಮೇಲೆ. ಅವಳು ಹೊಸಿ ಹಂಗೆ ಹಿಂಗೆ ಇದ್ಲಲ್ಲ, ಇವಳು ಏನು ಅಂದ್ಕೊಂಡು ಹೋಯ್ತಾಳೋ ಇಲ್ವೋ ಅಳಿಯಂದ್ರನ್ನ ಅನ್ಕೊಂಡಿದ್ದೆ. ಆದರೆ ನೋಡು ಎಷ್ಟು ಬದಲಾಗವಳೆ ನನ್ನ ಮಗಳು ಮದುವೆ ಆದಮೇಲೆ. ಅಳಿಯಂದ್ರನ್ನ ಬೋ ಪಿರುತಿ ಮಾಡ್ತಾಳೆ. ಇಬ್ಬರು ಬೋ ಚೆನ್ನಾಗವ್ರೆ. ಈಗ ನಂಗೆ ಸಮಾಧಾನ ಆಯಿತು.
ಸರ್ ಸರ್ ಕಣ್ರಿ, ಗೊತ್ತಾಯ್ತಿದೆ. ಮಗ ಸ್ಕೂಲಿಂದ ಬರೋಷ್ಟಕ್ಕೆ ನಾವು ಹೋಗ್ಬೇಕು. ನೀವು ಬೀಗ್ರ ಹತ್ರ ಮಾತಾಡ್ರಿ, ಮಗಳು ಅಳಿಯನ್ನ ಕರ್ಕೊಂಡು ಹೋಗುಮ.
ಹ್ಞೂ ಕಣಮ್ಮಿ, ಹ್ಞೂ ಹೇಳ್ತೀನಿ ತಡಿ. ಸರಿ ಕಣ್ ಬೀಗ್ರೆ, ಗೊತ್ತಾಯ್ತದೆ. ನಮ್ಮ ಮಗ ಕುಸ್ಮ ಸ್ಕೂಲಿಂದ ಬಂದ್ಬಿಡ್ತಾಳೆ. ಶನಿವಾರ ಅಲ್ವೇ, ಬೇಗ ಬಿಟ್ಬಿಡ್ತಾರೆ ಸ್ಕೂಲು. ಆಟೋದಕ್ಕೆ ನಾವು ಹೋಗುಮ ಅಂತ ಅನ್ಕೊಂಡು ಬಂದ್ವಿ. ಇನ್ನೇನು ನೀವು ನಮ್ಮ ಮಗಳು ಅಳಿಯನ್ ಕಳಿಸ್ಕೊಟ್ರೆ ಒಂದು 15 ದಿವಸ ಇರ್ಸ್ಕೊಂಡು ಕಳಿಸ್ಕೊಡ್ತೇವೆ. ಏನಂತೀರಿ?
ಅಯ್ಯೋ, ಇದೇನು ಬೇಗ್ರೆ ಹಿಂಗಂತಿ? ಇರ್ರಿ, ಊಟ ಮಾಡ್ಕೊಂಡು ಹೋಗಿವ್ರಂತೆ. ಹ್ಞೂ, ಹೋಗ ರಮೇಶ, ಹೋಗ, ಒಂದು ಕೋಳಿ ಗಿಳಿ ಹಿಡ್ದು ಕುಯ್ಯೋಗು. ಹೋಗಮ್ಮಿ, ನೀನು ಹೋಗಿ ಸಾರ್ಗಿರ್ ಮಾಡೋಗ್ರಿ. ಹ್ಞೂ.
ಅಯ್ಯೋ ಅಯ್ಯೋ, ಬೇಡ ಕಣ್ ಬೀಗ್ರೆ. ಅಯ್ಯೋ, ಇವತ್ತು ಶನಿವಾರ, ನಾವು ತಿನ್ನಕ್ಕಿಲ್ಲ. ಕೋಳಿ ಎಲ್ಲ ನಾವು ತಿನ್ನಕ್ಕಿಲ್ಲ ಇವತ್ತು. ಬಾಡೂಟ ಎಲ್ಲ ಬೇಡ. ಇನ್ನೊಂದ್ಸಲ ಬತ್ತಿ ಕಣೆ ನೋಡಿ. ನಾವು ಕೂಲಿಯವ್ರಿಗೆಲ್ಲ ಬಟವಾಡೆ ಕೊಟ್ಟು ಮಗ ಬರೋ ಅಷ್ಟೊತ್ತಿಗೆ ಬಂದ್ಬಿಡುಮ ಅಂತ ಅನ್ಕೊಂಡು ಬಂದೆ. ಶನಿವಾರನೇ ಕೊಟ್ಬಿಡ್ತೀವಿ ನಾವು ಪಾಪ. ಅದಕ್ಕೆ ಸುಸ್ಮನ್ ನೋಡೋಂಗೈತೆ. ಹೊಸ ಕೆಲಸ ಏನು ಇರಲಿಲ್ಲ ಅಂತ ಬಂದು, ಕುಸುಮ ಹೋಗಿ ಬರೋ ಅಷ್ಟಕ್ಕೆ ಬಂದ್ಬಿಡುಮ ಅಂತ. ಇನ್ನೊಂದ್ಕಿತ ಬರ್ತೀವಿ ಹೇಳಿ. ಅವಾಗ ಒಂದೆರಡು ದಿನ ಇದ್ದೇ ಹೋಗ್ತೀವಿ. ನಮ್ಮ ಚಿಕ್ಕ ಮಗಳನ್ನು ಕರ್ಕೊಂಡು ಬಂದು ಒಂದೆರಡು ದಿನ ಇದ್ದು ಉಣ್ಕೊಂಡು ತಿನ್ಕೊಂಡೆ ಹೋಯ್ತೀವಿ. ಹ್ಞೂ, ಇವಾಗ ಬೇಡ ಕಣ್ ಬೀಗ್ರೆ, ಇನ್ನೊಂದ್ಕಿತ ಬರ್ತೀವಿ.
ಓ, ಏನು ನೀವು ಶನಿವಾರ ದಿನ ತಿನ್ನಲ್ವೇ? ಹೋಗ್ರಿ ಬಿಡ್ರಿ. ಇದ್ದು ನಾಳೆ ಮುಗಿಸ್ಕೊಂಡು ಭಾನುವಾರ ಸೋಮವಾರ ಹೋಗ್ಬೋದಾಯ್ತಪ್ಪ. ಹ್ಞೂ, ಬೇಕಾದ್ರೆ ನಿಮ್ಮ ಮಗಳು ಅವಳಿನ ಕರ್ಕೊಂಡು. ಹ್ಞೂ.
ಬರ್ತೀವಿ ಕಣಿ ಹೊಳಿ ಬಿಗ್ರೆ. ಇನ್ನೊಂದ್ಕಿತ ಯಾವಾಗಾರ ಬರ್ತೀವಿ. ಈಗ ನಮ್ಮ ಸುಸ್ಮನುವೆ ಅಳಿಯಂದ್ರನ್ನ ಕಳಿಸ್ಕೊಡ್ರಿ. ಒಂದು 15 ದಿನದ ಮಟ್ಟಿಗೆ ಇರಿಸ್ಕೊಂಡು ಕಳಿಸ್ಕೊಡ್ತೇವೆ. ನಾವೇ ಪಾಪ ಮದ್ವೆ ಆದಾಗಿಂದ ಕರ್ಕೊಂಡು ಹೋಗಿಲ್ವಲ್ಲ, ಅದಕ್ಕೆ ಬಂದ್ವಿ. ಎಕ್ಸಾಮ್ ಆಗ್ಲಿ ಅಂತ ಅವಳ್ದು ಕಾಯ್ತಾ ಇದ್ವಿ. ನೀವು ಬೇರೆ ಎಕ್ಸಾಮ್ಗೂ ಕಳ್ಸಲಾಕಿಲ್ಲ, ಇಲ್ಲಿಂದನೇ ನಾಳೆ ಅಂದ್ರೆ ಬಿಡ್ತಾರೆ ಕರ್ಕೊಬರ್ತಾರೆ ಅಂದ್ರೆ ಇನ್ನೇನು ಕಾಲೇಜ್ಗೂ ಹತ್ರ ಆಯ್ತದೆ ಇಲ್ಲಿಂದ ಅಂದ್ಬಿಟ್ಟು ನಾನು ಸುಮ್ಮನಾಗಿದ್ದೆ. ಎಕ್ಸಾಮ್ ಎಲ್ಲ ಮುಗೀಲಿ ಆಮೇಲೆ ಕರ್ಕೊಬಂದ್ರೆ ಆಯ್ತು ಅಂತ ಅದಕ್ಕೆ ನಾನು ಸುಮ್ಮನಾಗಿದ್ದು. ಇವಾಗ ಎಕ್ಸಾಮ್ ಎಲ್ಲ ಮುಗೀತಲ್ಲ, ಇಬ್ರು ಕಳ್ಸ್ಕೊಡಿ. ಪಾಪ ಅಳಿಯಂದ್ರು ಅಂತೂ ನಮ್ಮ ಮನೆಗೆ ಮದ್ವೆ ಆದಾಗಿಂದ ಒಂದಪ್ಪನೂ ಇರಲಿಲ್ಲ. ಅದಕ್ಕೆ ಒಂದು 15 ದಿನದ ಮಟ್ಟಿಗೆ ಕಳ್ಸ್ಕೊಡ್ರಿ, ಇದು ಬರಲಿ.
ಅಯ್ಯೋ, ಅದಕ್ಕೆ ಅವನಂತೆ ಕರ್ಕೊಂಡೋಗ್ರಿ ನಿಮ್ಮ ಮಗಳು ನಿಮ್ಮ ಅಳಿಯ. ನೀವು ಎಷ್ಟು ದಿವಸ ಬೇಕೋ ಅಷ್ಟು ದಿವಸ ಇರ್ಸ್ಕೊಂಡು ಕಳಿಸ್ಕೊಡ್ರಿ. ಅಯ್ಯೋ, ಅದೇನು ಇಲ್ಲೆಲ್ಲ ನಾನು ನೋಡ್ಕೊತೀನಿ. ಕರ್ಕೊಂಡೋಗ್ರಿ ಕರ್ಕೊಂಡೋಗ್ರಿ.
ಅಯ್ಯೋ ಬಿತ್ತಮ್ಮ, 15 ದಿವಸ ಎಲ್ಲ ಜಾಸ್ತಿ ಆಯ್ತಲ್ವೇ? ಒಂದ್ 3 ದಿವಸ ಇರಿಸ್ಕೊಂಡು ಕಳ್ಸ್ಕೊಟ್ಬಿಡ್ರಿ. ಅಯ್ಯೋ ಹಂಗಲ್ಲ ಕಣ್ಬಿಗ್ರೆ, ಮದ್ವೆ ಆದಾಗಿಂದ ಬಂದವರು ಮಗಳ ಅಳಿನ ನಾವು ಇರ್ಸ್ಕೊಂಡೇ ಇಲ್ವಲ್ಲ. ನೀವೇ ಬೀಗ್ರೂಟ ಎಲ್ಲ ಮಾಡಿದ್ರಿ ಪಾಪ. ಅವಾಗ ಬಂದು ಹೋದವ್ರು ನಾವು. ಇನ್ನೇನು ಎಕ್ಸಾಮ್ ಬಂತು ಅಂತ ಅವಾಗೂ ಇರಲಿಲ್ಲ, ನೀವು ಕಳ್ಸ್ಕೊಡ್ಲು ಇಲ್ಲ. ಅದಕ್ಕೆಯ ಪಾಪ ಅಳಿಯಂದ್ರು ನಮ್ಮ ಮನೆಗೆ ಇರಲೇ ಇಲ್ವಲ್ಲ, ನಾವು ಅಳಿಯನ್ ಸತ್ಕಾರ ಎಲ್ಲ ಮಾಡಬಾರ್ದೆ. ಅದಕ್ಕೆಯ ಕರ್ಕೊಂಡೋಯ್ತಿರೋದು. ಇರ್ಲಿ ಬಿಡ್ರಿ, ಯಾವಾಗೂ ಬಂದರೆ. ಇನ್ನು ಈಗ ಮದ್ವೆ ಆಗಿ ಹೊಸ್ದಲ್ವೇ, ಹಂಗದೇ. ಅದು ಅಲ್ಲದೆ ನಮ್ಮ ಕಡೆಯವರೆಲ್ಲ ಹೆಣ್ಣು ಗಂಡಿಗೆ ಊಟಕ್ಕೆ ಹೇಳ್ಬೇಕು ಅಂತ ಅನ್ಕೊಂಡವ್ರೆ. ಇವರಂತೂ ಎಲ್ಲೂ ಬರ್ಲಿಲ್ವಲ್ಲ ಅವಾಗಿಂದ. ಇವಾಗ ಕರ್ಕೊ ಬಂದ್ರೆ ನಮ್ಮ ಮನೆಗೆ ಎಲ್ಲಿರ್ತಾರೆ? ಎಲ್ಲರ ಮನೆಗೂ ಹೋಗಿ ಒಂದೊಂದು ದಿನ ಬರ್ತಾರಲ್ಲ. ಎಲ್ಲ ಮುಗಿಸಿ ಕಳಿಸ್ಕೊಟ್ಟೆವು. ಅದು ಅಲ್ಲದೆ ನಮ್ಮ ಮಂದೆವ್ರಿಗೆ ಬೇರೆ ಕರ್ಕೊಂಡು ಹೋಗಿಲ್ಲ ಹೆಣ್ಣು ಗಂಡ ಪೂಜೆ ಮಾಡ್ಸಕ್ಕೆ. ಅಲ್ಲಿಗೂ ಹೋಗಿ ಬರ್ಲಿ ಅಂತ ಎಲ್ಲ ಬರುಮ ಅಂತ ಎಲ್ಲ ಮುಗಿಸ್ಕೊಂಡು ಒಂದು 15 ದಿವಸ ಈಸ್ಕೊಂಡು ಕಳಿಸ್ತೀವಿ ಅಂತ ಕಳಿ. ಆಮ್ಯಾಕೆ ಸಾಯೋವರೆಗೂ ನಿಮ್ಮ ಮಗ ಸೊಸೆ ಇಬ್ರು ನಿಮ್ಮ ಹತ್ರನೇ ಇರ್ತಾರೆ. ನಿಮ್ಮ ಇದೇ ಅವ್ರ ಮನೆ. ಇವಾಗ ಒಂದು 15 ದಿನ ಕಳಿಸ್ಕೊಡ್ರಿ. ಅಯ್ಯೋ ಹಂಗೆಲ್ಲ ಯಾಕೆ ಮಾತಾಡಿರಿ ಬಿಗ್ತಮ್ಮ? ಕರ್ಕೊಂಡು ಹೋಗ್ರಿ ಅದಕ್ಕೆಲ್ಲ. ಪಾಪ ಒಂದು 15 ದಿನ ನಮ್ಮ ಮಗನ್ನ ಇಳ್ಸ್ಕೊತೀವಿ ಅಂದ್ರಲ್ಲ, ಯಾಕೆ ನಿಮ್ಗೆ ತೊಂದರೆ ಅಂತ ಅಷ್ಟೇ ಹೇಳಿದ್ದು. ಕರ್ಕೊಂಡೋಗ್ರಿ ಕರ್ಕೊಂಡೋಗಿ, ಕರ್ಕೊಂಡೋಗಿ ಕಳಿಸ್ರಿ. ಸುಸ್ಮನ್ ಬೇಕಾದ್ರೆ ಮಾಡ್ಕೊಳ್ರಿ, ನಮ್ಮ ಮಗನ್ ಕಳಿಸ್ಬಿಡ್ರಿ. ಒಂದ್ ವಾರ ಇಟ್ಕೊಂಡು ಕಳಿಸ್ಬಿಡ್ರಿ. ಸುಸ್ಮನ್ ಬೇಕಾದ್ರೆ ಒಂದ್ 15 ದಿನ ಮಾಡ್ಕೊಳ್ರಿ.
ಏಯ್, ಅದು ಹೆಂಗಾಯ್ತಿ ತಮ್ಮಿ? ಸುಮ್ಕಿರ್ ನೀನು, ನಿನ್ಗೆ ಅವನು ಗೊತ್ತಾಗಕ್ಕಿಲ್ಲ. ಅವ್ರ ಮಗಳು ಅಳಿಯನ್ ಕರ್ಕೊಂಡೋಗ್ತೀನಿ ಅಂತ ಹೇಳ್ತಾವ್ರಲ್ಲ, ಸುಮ್ಕಿರು.
ಅಯ್ಯೋ, ಮಗಳನ್ನ ಮಾಡ್ಕೊಂಡು ಅಳಿಯಂದ್ರನ್ನ ಹೆಂಗೆ ಕಳಿಸ್ಕೊಡೋದು? ಬೇಡ ಬೇಡ, ಇಬ್ರನ್ನ ಜೊತೆಯಾಗಿ ಕರ್ಕೊಂಡೋಗಿ ಜೊತೆಯಾಗಿ ಕಳಿಸ್ಕೊಟ್ಟೆವು.
ಸರಿ ಕಣ್ ಬೀಗ್ರೆ, ಹಂಗೆಯ ಮಾಡಿ ಕರ್ಕೊಂಡು ಹೋಗ್ರಿ. ನಿಮ್ಮ ಮಗಳು ಹಿಂಗೆ ಕರ್ಕೊಂಡು ಯಾವ ದಿನ ಬೇಕೋ ಅಷ್ಟು ದಿವಸ ಇಕ್ಕೊಂಡು ಕಳಿಸ್ಕೊಡಿ. ನಮ್ದೇನೋ ಅಭ್ಯಂತರ ಇಲ್ಲ. ಸರಿ, ಬಿರ್ಬಿರ್ನೆ ಅಡುಗೆ ಮಾಡ್ತೀನಿ, ಉಂಡ್ಬಿಟ್ಟು ಹೋಗಿವ್ರಂತೆ. ಅಯ್ಯೋ ಅಯ್ಯೋ ಬಿತ್ತಿಯಮ್ಮ, ಕೂತ್ಕೊಳ್ಳಿ. ನಾವು ಈಗಷ್ಟೇ ಅಮ್ಮ ಬರುವಾಗ ತಿನ್ಕೊ ಬಂದ್ವಾ. ಇವಾಗ ಬೇರೆ ಮಗ ಪಾನ್ಕ ಕೊಟ್ಲ, ಇದೇ ಒಟ್ಟು ತುಂಬ್ದಂಗದೆ. ಒತ್ತಾಗೋಯ್ತದೆ. ನಮ್ಮ ಕುಸ್ಮ ಬಿರ್ಬಿರ್ನೆ ಬಂದ್ಬಿಡ್ತಾಳೆ, ಎಕ್ಸಾಮ್ ಅಲ್ವೇ, ಬೇಗ ಬಿಟ್ಬಿಡ್ತಾರೆ ಸ್ಕೂಲಿಂದ. ಅದಕ್ಕೆಯ ಹೋಯ್ತೀವಿ. ಇನ್ನೊಂದ್ಕಿತ ಬರ್ತೀವಿ ಕಣ್ ತಕೊಳ್ಳಿ. ಮಗಳನ್ನ ಕುಸ್ಮನ್ನು ಕರ್ಕೊಂಡು ಬಂದರೆ ಒಂದು 2 ದಿನ ಇದ್ದೇ ಹೋಗ್ಬೋದು. ಅದಕ್ಕೆ ಅವನಂತೆ ಇನ್ನೊಂದ್ಕಿತ ಬರ್ತೀವಿ, ಇವಾಗೇನು ಬೇಸರ ಮಾಡ್ಕೋಬೇಡ್ರಿ. ಪಾನ್ಕ ಕುಡ್ದಿದ್ದೀವಲ್ಲ ಅಷ್ಟೇ ಸಾಕು. ಕುಸ್ಮ ಹೋಗವ, ನಿಂದುವ ಅಳಿಯಂದ್ರುವ ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊ, ಹೋಗುಮ, ಒತ್ತಾಯ್ತದೆ. ಹ್ಞೂ ಸರಿ ಕಣವ. ಅತ್ತೆ ಮಾವಯ್ಯ ಹೋಗ್ ಬರೋಣ. ಹ್ಞೂ ಕಣ್ ಮಗ, ಹೋಗಿದ್ ಬರೋಗ್ರಿ. ಒಂದ್ 15 ದಿನಕ್ಕೆ ಆಗೋಷ್ಟದು ಬಟ್ಟೆಗಳನ್ನೆಲ್ಲ ಇಕ್ಕೋ, ನಿಂದು ನಿನ್ ಗಂಡನುವೆ. ಹ್ಞೂ ಸರಿ ಅತ್ತೆವ, ಹೋಗಿ ನಾನು ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊತೀನಿ ರೀ, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊ ಬರ್ತೀನಿ.
ಹ್ಞೂ ಸರಿ ಸುಷ್ಮಾ, ಹೋಗು. ನಂದೂ ಹಾಗೆ ಬಟ್ಟೆ ಎಲ್ಲ ಎತ್ಕೊಂಡ್ಬಿಡು, ಒಂದು 15 ದಿವ್ಸಕ್ಕೆ ಬೇಕಾದಷ್ಟು.
ಹ್ಞೂ ಸರಿ ಕಣ್ರಿ, ನಿಮ್ದು ಎತ್ಕೊತೀನಿ ಬಿಡಿ. ಏ ನಮ್ಮ ಅವ್ವಯ್ಯ ಅಪ್ಪಾಜಿ ಬಂದವ್ರೆ ನನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗಕ್ಕೆ. ನಮ್ಮ ಮನೆಗೆ ಹೋಗ್ಬೋದು. ಅಯ್ಯಪ್ಪ, ನಂಗಂತೂ ಬಹು ಖುಷಿ ಆಯ್ತದೆ. ನೋಡ್ರಲ್ಲ ವೀಕ್ಷಕರೇ, ನಮ್ಮ ಅಪ್ಪಾಜಿ ಅವಯ್ಯ ಬಂದವ್ರೆ ನಮ್ಮನ್ನ ಅವ್ರ ಮನೆಗೆ ಕರ್ಕೊಂಡು ಹೋಗಕ್ಕೆ ನಮ್ಮ ಮನೆಗೆ. ನಾನು ಹೋಗ್ಬಿಟ್ಟು ಒಂದು 15 ದಿವಸ ಒಂದು ತಿಂಗಳು ಇದ್ದು ಬರ್ತೀನಿ ನಮ್ಮ ಮನೆಗೆ. ನನಗಂತೂ ಯಾವಾಗ ಹೋಗುಮ ಅಂತ ಅನ್ಸ್ಬಿಟ್ಟಿತ್ತು. ನಮ್ಮ ಅತ್ತೆ ಮಾವ ನನ್ನ ಗಂಡ ಎಲ್ಲ ಸನಾಕೆ ನೋಡ್ಕೋತಾರೆ. ಆದ್ರೂ ನನಗೆ ನಮ್ಮ ಮನೆ ಅಂದರೆ ಬಹು ಇಷ್ಟ ಆಯ್ತಾಯಿತ್ತು. ನಾನು ಮದುವೆ ಆದಾಗಿಂದ ಇನ್ನೂ ಹೋಗೇ ಇರ್ಲಿಲ್ವೇ, ನಂಗಂತೂ ಯಾವಾಗ ಹೋಯ್ತೀನೋ ಅನ್ಸ್ಬಿಟ್ಟಿತ್ತಪ್ಪ. ಮೊದಲು ಹೋಗ್ಬೇಕು, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ನಮ್ಮ ಮನೆಯಾಗ ಹೋಗಿ ಬರ್ತೀನಿ. ಸರಿ ಕಣ್ ವೀಕ್ಷಕರೇ, ನಮ್ಮ ಅಮ್ಮನ ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಸರಿ ಬರೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಂಗೆಯ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಕಣ್ ವೀಕ್ಷಕರೇ. ಬರ್ತೀವಿ. ಧನ್ಯವಾದಗಳು.